ಪ್ರತಿಯೊಂದು ಮನೆಯಲ್ಲೂ ಸಹ 5 ದೀಪಗಳನ್ನು ಬೆಳಗಬೇಕು. ಅಯೋಧ್ಯೆಯ ಮುಖವಾಗಿ ಇಟ್ಟು ಅವರ ಪ್ರತಿಯೊಬ್ಬರು ಅವರವರ ಮನೆ ಮುಂದೆ ಬೆಳಗಬೇಕು ಅನ್ನೋಂಥ ಪ್ರಾರ್ಥನೆಯೂ ಸಹ ನಾವು ಮನೆ ಮನೆ ಭೇಟಿ ಮಾಡಿದಾಗ ಮಾಡುವಂಥದ್ದು ಇದೆ. ಇವತ್ತು ಪವಿತ್ರವಾದಂಥ ಮಂತ್ರಾಕ್ಷತೆ ಅಯೋಧ್ಯೆಯಿಂದ ಏನು ಬಂದಿದೆ ಅದನ್ನು ಪ್ರತಿಯೊಬ್ಬರಿಗೂ ಸಹ ತಲುಪಿಸಬೇಕು ಆ ಮಂತ್ರಾಕ್ಷತೆಯನ್ನು ಅಂಥೇಳಿ 1ರಿಂದ 15ರವರೆಗೆ ಯೋಚನೆ ಮಾಡಿದೆ. ರಾಮತಾರಕ ಮಂತ್ರ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡಬೇಕು. ಈ ಸಮಾಜದಲ್ಲಿ ರಾಮನ ಬಗ್ಗೆ ಶ್ರದ್ಧೆ, ರಾಮನ ಬಗ್ಗೆ ಇರೋಂಥ ಗೌರವ, ನಾವ್ಯಾರೂ ಸಹ ಊಹೆಗೆ ನಿಲುಕದ ರೀತಿಯಲ್ಲಿ ಜನರ ಮನಸ್ಸಿನಲ್ಲಿ ಅತ್ಯಂತ ಶ್ರದ್ಧೆ ಇದೆ. ಎಲ್ರಿಗೂ ನಮಸ್ಕಾರ. ಇವತ್ತು ಮುಂದೆ ಬರುವಂಥ ಒಂದು ಕಾರ್ಯಕ್ರಮವನ್ನು ತಮ್ಮ ಮೂಲಕ ಸಮಸ್ತ ಸಮಾಜಕ್ಕೆ ತಿಳಿಸಬೇಕು ಅನ್ನೋ ದೃಷ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ತಮಗೆ ಈಗಾಗಲೇ ಗೊತ್ತಾಗಿದೆ, ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಏನು ಮಂದಿರ ನಿರ್ಮಾಣ ಆಗಿದೆ, ಅಲ್ಲಿ ರಾಮಲಲಾನ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಸುಪ್ರೀಂ ಕೋರ್ಟ್ನ ತೀರ್ಪು ಬಂದ ನಂತರ ಏನು ರಾಮ ಮಂದಿರ ನಿರ್ಮಾಣದ ಒಂದು ನ್ಯಾಸ್ ಟ್ರಸ್ಟ್ ನಿರ್ಮಾಣ ಆಗಿದೆ, ಅದರ ಮೂಲಕ ಈ ದಿನಾಂಕವನ್ನು ಗೊತ್ತು ಮಾಡಲಾಗಿದೆ. ಅವತ್ತು ಆ ಸಂದರ್ಭದಲ್ಲಿ ನಾವು ಪ್ರಮುಖವಾಗಿ 2 ಕೆಲಸಗಳನ್ನು ಅವತ್ತಿಗೆ ಮುಂಚೆ ಮತ್ತು ಅವತ್ತಿನ ದಿನ ಮಾಡೋದಕ್ಕೆ ಇಡೀ ಸಮಾಜದಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಬರುವಂಥ ಜನವರಿ 1ರಿಂದ 15ರವರೆಗೆ ನಾವು ಇಡೀ ದೇಶದಾದ್ಯಂತ ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ತಲುಪಬೇಕು. ತಲುಪಿದಾಗ 2-3 ಸಂಗತಿಗಳನ್ನು ನಾವು ಮಾಡಬೇಕು ಅಂಥೇಳಿ ಯೋಚನೆ ಮಾಡಿದೆ. ಮೊದಲನೇದಾಗಿ, ರಾಮ ಮಂದಿರ ಏನು ನಿರ್ಮಾಣ ಆಗಿ ಅಲ್ಲಿ ರಾಮಲಲಾನ ಪ್ರತಿಷ್ಠಾಪನೆ ಆಗ್ತದೆ, ಆ ದಿನಾಂಕವನ್ನು ತಿಳಿಸುವಂಥದ್ದು. ಒಂದು ಕರಪತ್ರವನ್ನು, ಇದುವರೆಗೂ ರಾಮನ ಹೋರಾಟದ ಇತಿಹಾಸವನ್ನು ತಿಳಿಸ್ತಕ್ಕಂಥ ಒಂದು ಕರಪತ್ರವನ್ನು ಅವರಿಗೆ ತಲುಪಿಸುವಂಥದ್ದು. ಹಾಗೆಯೇ ಒಂದು ರಾಮ ಮಂದಿರದ ಭಾವಚಿತ್ರದ ಒಂದು ಕಾರ್ಡನ್ನು ಸಹ ಪ್ರತಿ ಮನೆಗೆ ತಲುಪಿಸಬೇಕು. ಹಾಗೆಯೇ ಅವತ್ತಿನ ದಿನ ಪವಿತ್ರವಾದಂಥ ಮಂತ್ರಾಕ್ಷತೆ ಅಯೋಧ್ಯೆಯಿಂದ ಏನು ಬಂದಿದೆ ಅದನ್ನು ಪ್ರತಿಯೊಬ್ಬರಿಗೂ ಸಹ ತಲುಪಿಸಬೇಕು ಆ ಮಂತ್ರಾಕ್ಷತೆಯನ್ನು ಅಂಥೇಳಿ 1ರಿಂದ 15ರವರೆಗೆ ಯೋಚನೆ ಮಾಡಿದೆ. ಅವತ್ತು ಮನೆಗೆ ಹೋದಾಗ 2 ಸಂಗತಿಗಳನ್ನು ನಾವು ವಿನಂತಿ ಮಾಡಿಕೊಳ್ಬೇಕು ಅಂತ ಯೋಚನೆ ಮಾಡಿದೆ. ಮೊದಲನೇದಾಗಿ, ಅವತ್ತು ಏನು 12ನೇ ತಾರೀಕು ಅಯೋಧ್ಯೆಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡೀತದೆ. ಆ ಕಾರ್ಯಕ್ರಮದ ಸಂದರ್ಭದಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಆ ಊರಿನ ಪ್ರಮುಖ ದೇವಸ್ಥಾನದಲ್ಲಿ, ಅದು ರಾಮ ಮಂದಿರ ಇರ್ಬೋದು, ಆಂಜನೇಯ ಟೆಂಪಲ್ ಇರ್ಬೋದು, ಊರಿನ ದೇವತೆಯ ಒಂದು ಮಂದಿರ ಇರ್ಬೋದು, ಅಲ್ಲಿ ಎಲ್ಲರೂ ಸೇರುವಂಥದ್ದು.
ಸೇರಿ ಸತ್ಸಂಗ ಮಾಡಬೇಕು, ಭಜನೆಯನ್ನು ಮಾಡಬೇಕು. ರಾಮತಾರಕ ಮಂತ್ರ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಈ ಮಂತ್ರವನ್ನು 108 ಬಾರಿ ಪಠಣ ಮಾಡಬೇಕು ಅನ್ನುವಂಥದ್ದು ತಿಳಿಸಲಾಗ್ತಾ ಇದೆ. ಹಾಗೆಯೇ ಅವತ್ತು ಆ ಎಲ್ಲ ಮಂದಿರಗಳಲ್ಲೂ ಸಹ CCTV ಒಂದು ನಾವೊಂದು ಸ್ಕ್ರೀನ್ನಲ್ಲಿ LED ಸ್ಕ್ರೀನ್ನಲ್ಲಿ ಅಲ್ಲಿ ಏನು ಆಗ್ತದೆ ಆ ಎಲ್ಲ ಚಟುವಟಿಕೆಗಳನ್ನು ಅಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಸಹ ವೀಕ್ಷಣೆ ಮಾಡಲಿಕ್ಕೆ ಅನುವು ಮಾಡಿಕೊಡಬೇಕು ಅನ್ನುವಂಥದ್ದಿದೆ. ಅತ್ಯಂತ ಸಂಭ್ರಮದಿಂದ, ಸಡಗರದಿಂದ, ಭಕ್ತಿಪೂರ್ವಕವಾಗಿ ಈ ಕಾರ್ಯಕ್ರಮದಲ್ಲಿ ಅವತ್ತೆಲ್ಲರೂ ಪಾಲ್ಗೊಳ್ಳಬೇಕು ಅನ್ನುವಂಥದ್ದು ಒಂದು ಕಾರ್ಯಕ್ರಮ. ಎರಡನೇದಾಗಿ ಅವತ್ತು ಸಂಜೆ ಪ್ರತಿಯೊಂದು ಮನೆಯಲ್ಲೂ ಸಹ 5 ದೀಪಗಳನ್ನು ಬೆಳಗಬೇಕು. ಅಯೋಧ್ಯೆ ಮುಖವಾಗಿ ಇಟ್ಟು ಅವರ ಪ್ರತಿಯೊಬ್ಬರು ಅವರವರ ಮನೆ ಮುಂದೆ ಹೇಗೆ ನಾವು ದೀಪಾವಳಿಯ ದಿನ ದೀಪಗಳನ್ನು ಮನೆ ಮುಂದೆ ಬೆಳಗಿ ಒಂದು ಬೆಳಕಿನ ಹಬ್ಬವನ್ನು ನಾವು ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡ್ತೀವಿ, ಆ ರೀತಿಯಾಗಿ ಪ್ರತಿಯೊಬ್ಬರೂ ಸಹ ಅವರ ಮನೆ ಮುಂದೆ ಬೆಳಗಬೇಕು ಅನ್ನೋವಂಥ ಪ್ರಾರ್ಥನೆಯೂ ಸಹ ನಾವು ಮನೆ ಮನೆ ಭೇಟಿ ಮಾಡಿದಾಗ ಮಾಡುವಂಥದ್ದು ಇದೆ. ಈಗಾಗಲೇ ಪವಿತ್ರವಾದಂಥ ಒಂದು ಮಂತ್ರಾಕ್ಷತೆ ಅಯೋಧ್ಯೆಯಿಂದ ಪ್ರತಿಯೊಂದು ಪ್ರಾಂತಗಳಿಗೂ ಸಹ ಕಳಿಸಿಕೊಡಲಾಯಿತು. ನಮ್ಮ ಪ್ರಾಂತಕ್ಕೂ ಸಹ ಅದನ್ನು ನಾವು ಸ್ವೀಕಾರ ಮಾಡಿಕೊಂಡ್ವಿ. ಇಲ್ಲೇ ಆಂಜನೇಯನ ದೇವಸ್ಥಾನದಲ್ಲಿ ಅತ್ಯಂತ ಶ್ರದ್ಧಾ ಭಕ್ತಿಪೂರ್ವಕವಾಗಿ ಪೂರ್ಣಕುಂಭದ ಸ್ವಾಗತದೊಂದಿಗೆ ಅವತ್ತು ಬೇಲಿಮಠದ ಶ್ರೀಗಳ ಸಮ್ಮುಖದಲ್ಲಿ ನಾವು ಅದನ್ನು ಸ್ವೀಕಾರ ಮಾಡಿಕೊಂಡ್ವಿ. ಅದನ್ನು ಅವತ್ತೇ ಪ್ರತಿಯೊಂದು ಜಿಲ್ಲೆಯಿಂದ, ಕರ್ನಾಟಕ ಪ್ರಾಂತದ ಪ್ರತಿಯೊಂದು ಜಿಲ್ಲೆಯಿಂದನೂ ಸಹ ಸಂಯೋಜಕರು ಬಂದಿದ್ದರು. ಆ ಸಂಯೋಜಕರು ಅವತ್ತು ಸಂಜೆ ಅವರವರ ಜಿಲ್ಲೆಗೆ ಬೇಕಾಗಿರುವಂಥ ಪವಿತ್ರವಾದಂಥ ಮಂತ್ರಾಕ್ಷತೆಯನ್ನು ಅವರವರು ಸ್ವಾಗತ ಮಾಡಿಕೊಂಡು ಆ ಜಿಲ್ಲೆಗೆ ತೆಗೆದುಕೊಂಡು ಹೋದರು. ನಂತರ ಪ್ರತಿಯೊಂದು ಜಿಲ್ಲೆನಲ್ಲೂ ಸಹ ಆ ಮಂತ್ರಾಕ್ಷತೆಯನ್ನು ಅಲ್ಲಿರ್ತಕ್ಕಂಥ ಪ್ರಮುಖ ದೇವಸ್ಥಾನದಲ್ಲಿ ಹಾಗೆಯೇ ಅಲ್ಲಿರ್ತಕ್ಕಂಥ ಸಾಧು ಸಂತರ ಸಮ್ಮುಖದಲ್ಲಿ ಭಾಳ ವಿಜೃಂಭಣೆಯಿಂದ ಶ್ರದ್ಧಾಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಅದನ್ನು ಸ್ವೀಕಾರ ಮಾಡಿಕೊಂಡು ಅಲ್ಲಿ ತಾಲೂಕಿನಿಂದ ಎಲ್ಲ ಕಾರ್ಯಕರ್ತರನ್ನು ಕರೆದಿದ್ದರು. ಅಲ್ಲಿ ತಾಲೂಕಿಗೆ ಎಲ್ಲ ಮಂತ್ರಾಕ್ಷತೆಯನ್ನು ವಿತರಣೆ ಮಾಡಲಾಯಿತು. ಈಗಾಗಲೇ ಬಹುತೇಕ ಎಲ್ಲ ತಾಲೂಕುಗಳಿಗೂ ಸಹ ಈ ದಿವ್ಯ ಪವಿತ್ರವಾದಂಥ ಮಂತ್ರಾಕ್ಷತೆ ತಲುಪಿದೆ. ಅಲ್ಲಿಂದ ಎಲ್ಲ ಸಮಾವೇಶಗಳನ್ನು ಮಾಡಿದ್ದಾರೆ. ಸಮಾಜದ ಎಲ್ಲ ಬಂಧುಗಳನ್ನು ಕರೆದು ಮನೆ ಮನೆಗೆ ಹೋಗೋ ದೃಷ್ಟಿಯಿಂದ ಎಲ್ಲರಿಗೂ ಅವತ್ತು ಈ ಮಂತ್ರಾಕ್ಷತೆಯನ್ನು ವಿತರಣೆ ಮಾಡಲಿಕ್ಕೆ ಯೋಜನೆಯನ್ನು ಆಯಾ ತಾಲೂಕಿನಲ್ಲಿ, ಹೋಬಳಿ ಮಟ್ಟದಲ್ಲಿ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಯೋಜನೆಗಳು ಆಗಿದೆ. ಅಲ್ಲಿಂದ ಪ್ರತಿ ಗ್ರಾಮಕ್ಕೂ ಸಹ ಒಂದು ಗುಂಪನ್ನು ತಯಾರು ಮಾಡಿ ಆ ಗುಂಪಿನಲ್ಲಿ ಹೋಗಿ ಆ 15 ದಿನಗಳ ಕಾಲ ಆಯಾ ಗ್ರಾಮದಲ್ಲಿ ಈ ಒಂದು ಮಂತ್ರಾಕ್ಷತೆಯನ್ನು ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈಗಾಗಲೇ ನಾನು ಕೆಲವು ಕಡೆಗೆ ಪವಿತ್ರವಾದ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿ ಜಿಲ್ಲೆಗಳಿಗೆ ವಿತರಣೆ ಮಾಡೋದಕ್ಕೋಸ್ಕರ ಹೋಗಿದ್ದೆ. ಒಂದು ಅಭೂತಪೂರ್ವವಾದಂಥ ಅನುಭವ ನಮಗೆ ಉಂಟಾಗಿರುವಂಥದ್ದು. ಈ ಸಮಾಜದಲ್ಲಿ ರಾಮನ ಬಗ್ಗೆ ಶ್ರದ್ಧೆ, ರಾಮನ ಬಗ್ಗೆ ಇರೋವಂಥ ಗೌರವ, ನಾವ್ಯಾರೂ ಸಹ ಊಹೆಗೆ ನಿಲುಕದ ರೀತಿಯಲ್ಲಿ ಜನರ ಮನಸ್ಸಿನಲ್ಲಿ ಅತ್ಯಂತ ಶ್ರದ್ಧೆ ಇದೆ. ಹಾಗಾಗಿ ಇಡೀ ಸಮಾಜ ಈ ಮಂತ್ರಾಕ್ಷತೆಯನ್ನು ಅವರವರ ಮನೆಗಳಿಗೆ ಸ್ವೀಕಾರ ಮಾಡಿಕೊಂಡು ಪ್ರತಿಯೊಂದು ಮನೆಯಲ್ಲೂ ಸಹ ಇದನ್ನು ಹಂಚುವಂಥ ಕೆಲಸ ಆಗ್ತದೆ. ಕಳೆದ ಬಾರಿ ನಾವು ರಾಮ ಮಂದಿರ ನಿರ್ಮಾಣ ಮಾಡಬೇಕಾದ್ರೆ ಶ್ರೀರಾಮ ಮಂದಿರ ನಿರ್ಮಾಣ ದೃಷ್ಟಿಯಿಂದ ನಿಧಿ ಸಮರ್ಪಣೆ ಅಭಿಯಾನವನ್ನು ಸಹ ನಾವು ಮಾಡಿದ್ವಿ. ಆ ಸಂದರ್ಭದಲ್ಲೂ ಸಹ ಅಭೂತಪೂರ್ವವಾದಂಥ ಒಂದು ಸ್ವಾಗತ, ಶ್ರದ್ಧೆ ಇದೆಲ್ಲವೂ ಸಹ ಸಮಾಜದಲ್ಲಿ ನಾವು ಅಳತೆಗೂ ಮೀರದ ರೀತಿಯಲ್ಲಿ ನಾವು ಕಂಡಿದ್ದಾಯಿತು. ನನಗೆ ಆದಂಥ ಅನೇಕ ಅನುಭವಗಳಲ್ಲಿ ಇವತ್ತು ಈ ಸಮಾಜ ರಾಮನ ಭಕ್ತರಾಗಿ ಹನುಮಂತನ ರೂಪದಲ್ಲಿ ಕಾರ್ಯಕರ್ತರು ನಮಗೆ ಮನೆಗೆ ಬಂದಿದ್ದಾರೆ ಅನ್ನೋಂಥ ಭಾವನೆಯಿಂದ ಅವರಿಗೆ ಆರತಿ ಬೆಳಗಿ ಮನೆಯಲ್ಲಿ ಸ್ವಾಗತ ಮಾಡಿ ಎಲ್ಲ ಗೌರವಗಳನ್ನು ಕೊಟ್ಟು ಕಾಣಿಕೆಯನ್ನು ಈ ಸಮಾಜ ಕೊಟ್ಟಿತ್ತು. ಅಂಥ ಸಮಾಜ ಇವತ್ತು ನಮಗೆ ವಿಶ್ವಾಸ ಇದೆ. ಈ ಮಂತ್ರಾಕ್ಷತೆಯನ್ನು ಸಹ ಅಷ್ಟೇ ಶ್ರದ್ಧಾ ಭಕ್ತಿಪೂರ್ವಕವಾಗಿ ಸ್ವೀಕಾರ ಮಾಡಿ ರಾಮ ಮಂದಿರ ಅಲ್ಲಿ ಏನು ಅವತ್ತು ಪ್ರತಿಷ್ಠಾಪನೆ ಆಗ್ತದೆ ರಾಮಲಲ್ಲಾ, ಅದಕ್ಕೆ ಇಡೀ ಹಿಂದೂ ಸಮಾಜ ಸಾಕ್ಷೀಭೂತವಾಗಿ ಇರುತ್ತೆ ಅನ್ನುವಂಥದ್ದು ನಾವೆಲ್ರಿಗೂ ಸಹ ಬಂದಿರುವಂಥ ಒಂದು ಅನುಭವ. ಇವತ್ತು ಈ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಅದರಲ್ಲಿ ಪಾಲ್ಗೊಳ್ಳಬೇಕು. ಆ ದೃಷ್ಟಿನಲ್ಲಿ ಈ ಒಂದು ದೊಡ್ಡ ಅಭಿಯಾನವನ್ನು ಮನೆ ಮನೆಗೆ ಹೋಗಿ ತಲುಪಿಸುವಂಥದ್ದಾಗಿದೆ. ಕಳೆದ ಬಾರಿ ನಾವು ನಮ್ಮ ಕರ್ನಾಟಕ ಪ್ರಾಂತದಲ್ಲಿರುವಂಥ 29,500 ಗ್ರಾಮಗಳನ್ನು ನಾವು ತಲುಪಿದ್ವಿ. ಬಹುತೇಕ ಎಲ್ಲ ಮನೆಗಳನ್ನು ತಲುಪುವ ಪ್ರಯತ್ನ ಅದಾಗಿತ್ತು. ಇವತ್ತೂ ಸಹ ನಮಗೆ ವಿಶ್ವಾಸ ಇದೆ, ಎಲ್ಲ ಮನೆಗಳನ್ನು ಕರ್ನಾಟಕ ಪ್ರಾಂತದಲ್ಲಿ ನಾವು ತಲುಪೋರಿದ್ದೀವಿ. ಪ್ರತಿಯೊಂದು ಮನೆಗೂ ತಲುಪ್ತೀವಿ, ಪ್ರತಿಯೊಂದು ಗ್ರಾಮಕ್ಕೂ ತಲುಪುವಂಥ ಯೋಜನೆಯನ್ನು ಈಗಾಗಲೇ ರೂಪಿಸಿದೆ. ಇಡೀ ದೇಶದಲ್ಲಿ ಕಳೆದ ಬಾರಿ ನಾವು ಸುಮಾರು 10 ಕೋಟಿ ಮನೆಗಳನ್ನು ತಲುಪಬಹುದು ಅಂತ ಅಂದಾಜು ಮಾಡಿದ್ವಿ. 4 ಲಕ್ಷ ಗ್ರಾಮಗಳನ್ನು ತಲುಪುವುದು ಅಂತ ಯೋಚನೆ ಮಾಡಿತ್ತು. ಆದರೆ ಕಾರ್ಯಕರ್ತರ ಉತ್ಸಾಹ, ಕಾರ್ಯಕರ್ತರು ಕೊಟ್ಟಂಥ ಶ್ರಮ ಇದೆಲ್ಲವನ್ನು ಗಮನಿಸಿದಾಗ ನಾವು 5 ಲಕ್ಷಕ್ಕೂ ಹೆಚ್ಚು ಗ್ರಾಮಗಳನ್ನು ತಲುಪಿದ್ವಿ. ಸುಮಾರು 12 ಕೋಟಿಗೂ ಹೆಚ್ಚು ಮನೆಗಳನ್ನು ತಲುಪಿದ್ವಿ. ಸುಮಾರು 75 ಕೋಟಿ ಜನರನ್ನು ನೇರ ಭೇಟಿ ಮಾಡಲಿಕ್ಕೆ ಆ ಸಂದರ್ಭದಲ್ಲಿ ಆಯಿತು. ಕೇವಲ 15-20 ದಿನದಲ್ಲಿ ಈ ಕೆಲಸ ಆಯಿತು. ಇವತ್ತು ಈ ಬಾರಿನೂ ಸಹ ಕೇವಲ 15 ದಿನದಲ್ಲಿ ಎಲ್ಲ ಮನೆಗಳನ್ನು ತಲುಪುವಂಥ ಯೋಜನೆಗಳನ್ನು ನಾವು ಹಾಕ್ಕೊಂಡಿದ್ದೀವಿ. ಕರ್ನಾಟಕದಲ್ಲಂತೂ ಎಲ್ಲ 29,500 ಗ್ರಾಮಗಳನ್ನು ತಲುಪುವಂಥದ್ದು ಆಗುತ್ತೆ. ಇದಿಷ್ಟು ತಮ್ಮ ಗಮನಕ್ಕೆ ತರಬೇಕು. ತಮ್ಮ ಮೂಲಕ ಇಡೀ ಜನತೆಗೆ ಈ ಸಂದೇಶವನ್ನು ತಲುಪಿಸಬೇಕು. ಆ ಸಹಕಾರ ನಿಮ್ಮೊಂದಿಗೆ ಸಿಗಬೇಕು ಅಂತ ಹೇಳಿ ನಾನು ತಮ್ಮಲ್ಲೂ ಪ್ರಾರ್ಥಿಸ್ತಾ, ಇಡೀ ಸಮಾಜದಲ್ಲಿ ಈ ಒಂದು ಕಾರ್ಯಕ್ಕೆ ಕೈಜೋಡಿಸಬೇಕು ಅಂಥೇಳಿ ಭಾಳ ವಿನಮ್ರತೆಯಿಂದ ನಾನು ಅವರೆಲ್ಲರನ್ನಲ್ಲೂ ಪ್ರಾರ್ಥಿಸ್ಕೊಳ್ತೇನೆ.